ರಾತ್ರಿ ಕೆಲಸ ಮಾಡುವಾಗ ಪಿಕ್ಚರಲ್ಲಿ ಸೌಂದರ್ಯ ಹೋದ್ಮೇಲೆ ಒಂಥರ ರಾತ್ರಿ ಅವಾಯ್ಡ್ ಮಾಡ್ತಾ ಇದ್ದೆ, ಒಂಥರ ಅನ್ಕಂಫರ್ಟೇಬಲ್ ಫೀಲಿಂಗ್ ಆಗ್ತಾ ಇತ್ತು, ಒಂಥರ ಮೈಟ್ ಬಿ ಭಯ ಅಂತ ಹೇಳ್ಬೋದು. ಬಟ್ ಕೆಲಸ ಮಾಡುವಾಗ ಏನೋ ಅದು ನೀಟಾಗಿ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ರಾತ್ರಿ.
ಸೊ ನಾನು ಆಪ್ತಮಿತ್ರ ಸಿನಿಮಾ ಬಗ್ಗೆ ಮಾತಾಡ್ಲೇಬೇಕು ಸರ್. ಸೊ ಆ ಟೈಮಲ್ಲಿ ನಾವು ಅವಾಗಿನ ಸ್ಕೂಲ್ ಓದ್ತಾ ಇದ್ವಿ. ಸೊ ಹಾರರ್ ಸಿನಿಮಾ ಅಂತ ಅಂದ್ರೆ ಅಂದಾಗ ಅದನ್ನು ಅದನ್ನು ಹೋಗಿ ನೋಡಕ್ಕೆ ಒಂಥರ ಭಯ ಆಗ್ತಿತ್ತು. ಅಷ್ಟ್ರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡೋಂಥ ಸಿನಿಮಾ. ಇವತ್ತಿಗೂ ಸರ್ ಅದೇನೋ ಗೊತ್ತಿಲ್ಲ, ಅದು ಮೂಢನಂಬಿಕೆನೂ ಇದೆ, ಅದು ಇದೆ. ಸೊ ನಾಗವಲ್ಲಿ ಆ ಥರ ಒಂದು ಸಿನಿಮಾ ಮಾಡಿದಾಗ, ನಾವು ಆಪ್ತಮಿತ್ರ ಮಾಡಿದಾಗ ಸೌಂದರ್ಯ ಮೇಡಮ್, ಸೊ ಆಪ್ತರಕ್ಷಕ ಮಾಡಿದಾಗ ವಿಷ್ಣು ಸರ್, ಈ ತರ ಆ, ಕಳ್ಕೊಂಡಿದೀವಿ ದೊಡ್ಡ ದೊಡ್ಡ ಲೆಜೆಂಡ್ಗಳನ್ನ. ಆಪ್ತಮಿತ್ರ ಸಿನಿಮಾ ಮಾಡ್ಬೇಕಾದ್ರೆ, ಕಂಪೋಸಿಷನ್ ಮಾಡ್ಬೇಕಾದ್ರೆ ನಿಮ್ಗೂ ಏನಾದ್ರೂ ನಾಗವಲ್ಲಿ ಕಾಟ ಕೊಟ್ಟಿದ್ದಿದ್ಯಾ ಇಲ್ಲ ಹೆಂಗೆ ಅಂತ?
ಏ ಇಲ್ಲಪ್ಪ ಸುಮ್ಮನೆ. ಬಟ್ ಓನ್ಲಿ ಥಿಂಗ್ ಅಂದ್ರೆ ರಾತ್ರಿ ಕೆಲಸ ಮಾಡುವಾಗ ಪಿಕ್ಚರಲ್ಲಿ ಸೌಂದರ್ಯ ಹೋದ್ಮೇಲೆ ಒಂಥರ ರಾತ್ರಿ ಅವಾಯ್ಡ್ ಮಾಡ್ತಾ ಇದ್ದೆ, ಒಂಥರ ಅನ್ಕಂಫರ್ಟೇಬಲ್ ಫೀಲಿಂಗ್ ಆಗ್ತಾ ಇತ್ತು, ಒಂಥರ ಮೈಟ್ ಬಿ ಭಯ ಅಂತಲೇ ಹೇಳ್ಬೋದು ಒಂದು.
ಹ್ಮ್ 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 ಹ್ಮ್
ಬಟ್ ಕೆಲಸ ಮಾಡುವಾಗ ಏನೋ ಅದು ನೀಟಾಗಿ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ರಾತ್ರಿ.
ಆ ನ್ಯೂಸ್ ಕೇಳಿದ್ಮೇಲೆ
ಅಂದ ಅದು ಅದಾದ್ಮೇಲೆ ಮತ್ತೆ ಅವರನ್ನು ನಾನು ನೋಡ್ತಾ ಇದ್ದೀನಲ್ಲ ಕಣ್ಣೆದುರಲ್ಲಿ, ಅದು ಬಿಸಿ ಟಾಪಿಕ್ ಬೇರೆ, ಅದು ದೆವ್ ಒಂಥರ ವಿಚಿತ್ರವಾಗಿ ನೋಡೋದಿದೆಯಲ್ಲ ಒಂಥರ.
ಓಕೆ
ಅಂದರೆ ನಂದು ಡೇ ಆ್ಯಂಡ್ ನೈಟ್ ಕೆಲಸ ನಡೀತಾ ಇತ್ತು, ರಾತ್ರಿ ಫಾಸ್ಟ್ ಆಗ್ತಾ ಇತ್ತು ವರ್ಕು.
ಹ್ಮ್
ಸೊ ನನಗೆ ಒಂದೊಂದು ಟೈಮಲ್ಲಿ ಒಂದೊಂದು ಮೂಡಲ್ಲಿದೆ, ಇದು ಬರುವಾಗ ಇಲ್ಲ ನಾನು ಒಂದು ಪಿಕ್ಚರ್ ಮಾಡಿದ ನಂತರ ಇನ್ನೊಂದು ಪಿಕ್ಚರ್ ಮಾಡಬೇಕಂತಿದೆ. ಬಟ್ ಇದು ಇವ್ರದ್ದು ಪ್ರೊಡಕ್ಷನ್ ಬೇರೆ ಬೇರೆ ಕಾರಣಗಳಿಂದ ಡಿಲೇ ಆಗ್ತಾ ಇತ್ತು. ಸೊ ಇದು ಮಾಡಿ ನೆಕ್ಸ್ಟ್ ಅಂತ ಹೇಳುವಾಗ ಇದಕ್ಕೆ ಜಾಸ್ತಿ ಟೈಮ್ ಕೊಟ್ಟಿದ್ದೆ ಸ್ವಲ್ಪ ಬ್ಯಾಕ್ಗ್ರೌಂಡಿಗೆ ರೂ ತುಂಬ ವರ್ಕ್ ಮಾಡಿದೆ.
ಹ್ಮ್ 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 ಹ್ಮ್
ಸೊ ಮನೇಲಿ ಕುತ್ಕೊಂಡು ವರ್ಕ್ ಮಾಡೋದು, ಮನೇಲಿ ಅಂದರೆ ಸ್ಟುಡಿಯೋ ಇತ್ತು ಮನೆಯಲ್ಲಿ.
ಹ್ಮ್ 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 ಹ್ಮ್
So took took long.
Okay sir, Rara ಅನ್ನೋ ಸಾಂಗ್ ಇವತ್ತಿಗೂ ಟಾಪ್ ಮೋಸ್ಟ್ ಫೇವ್ರೆಟ್ ಎಲ್ಲರಿಗೂ. ಆ ಸಾಂಗ್ ಹುಟ್ಟಿದ ಬಗೆ ಹೆಂಗೆ ಸರ್? ಆಮೇಲೆ ಹೇಳಿದ್ರೆ ಇದೇ ತರ ಬೇಕು ಅಂತ ಹೆಂಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಅದರಲ್ಲಿ ಒರಿಜಿನಲ್ ಒಂದು ಸಾಂಗ್ ಇದೆ, ஒரு ಮುರೈ ನಿನ್ನ ಪಾತಾಡು ಒಂದು ಸಾಂಗ್ ಇದೆ.
ಹ್ಮ್
ಅದು ಡೈರೆಕ್ಟರ್ ಕತೆ ಹೇಳುವಾಗ ಒಂದು ಇಪ್ಪತ್ತು ಸಲ ಹೇಳಿದ್ದಾರೆ. ಆಮೇಲೆ ಸೌಂದರ್ಯವರು ಬಂದು ಅದೊಂದು ಚೇಂಜ್ ಮಾಡಬೇಡ, ಅದೊಂದು ಬೇಕು ಅಂದರು. ನನಗೆ ಒಂದು ಅರ್ಥ ಆಗ್ತಾ ಇರಲಿಲ್ಲ, ಅದೇ ಬೇಕಂದ್ರೆ ನಾನೇನಿಗೆ ಬೇಕು ಅಂತ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಆ್ಯಕ್ಚುಲಿ ನಾನು ಪೂಜೆ ದಿವಸ ಒಂದು ರಫ್ ಆಗಿ, ಅಂದರೆ ಏನಾಗಿತ್ತಂದರೆ ಪೂಜೆ ದಿವಸ ರಫ್ ಆಗಿ ಹೇಳಿದೆ, ಇವರೊಂದು ಸೀನ್ ಕೊಟ್ಟಿದ್ರು, ಆ ಸೀನಿಗೆ ಅಂತ ಹೇಳಿದೆ
ಹ್ಮ್
ಪಿ ವಾಸು ಹತ್ರ.
ಹ್ಮ್
ಪಿ ವಾಸು ಏನು ಗೊತ್ತಿಲ್ಲ ಅವ್ರು ಏನು positive, this will work better than that ಅಂದರು.
ಹ್ಮ್ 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 ಹ್ಮ್
ನಾನು ಟೈಮ್ ಪಾಸಿಗೆ ಸುಮ್ಮನೆ ಹೇಳಿರ್ತಾರೆ ಅಂದರೆ ರಾರ ಸರಸಕುರ ಸರಸಕ ಅಂತ ಹೇಳಿ ರಾರ.
ಯಾವ ಲೈನ್ ಹೇಳಿ ಸರ್ ನೀವು? ಹ.
ನನ್ನ ನನಗೆ ಏನಾಗಿದೆ ಅಂದರೆ ಪ್ರೊಡ್ಯೂಸರ್ ಬಂದು ಸೀತಾರಾಮ್ ಯಾರ ಶಾಸ್ತ್ರಿ ಬರ್ತಾರೆ ಅವ್ರು ಬರೀತಾರೆ ಅಂತ. ಆಮೇಲೆ ಅವ್ರು ಪಾಪ ಫಿನಾನ್ಷಿಯಲ್ ಕ್ರೈಸಿಸಲ್ಲಿದ್ದರು, ನಮ್ಗೆ ಗೊತ್ತಿಲ್ಲ ಅದೆಲ್ಲ.
ಹ್ಮ್ ದ್ವಾರಕೀಶ್ ಸರ್.
ಬ ಬರ್ತಾರೆ, ಇದು ಯಾರು ಲಿರಿಕ್ ಯಾರು ಬರ್ತಾ ಇರಲಿಲ್ಲ, ಇವ್ರು ಸಾಂಗ್ ರೆಡಿನ ಕೇಳ್ತಾ ಇದ್ದಾರೆ, ನಂತರ ಲಿರಿಕ್ ಇಲ್ಲ.
ಹ
ಆಮೇಲೆ ರಾ ಅಂತ ಒಂದು ಚಿತ್ರ ಮಾಡಿದ್ದಾನೆ ತೆಲುಗು, ರಾ ಅಂದ್ರೆ ಬಾ ಅಂತ ಗೊತ್ತು ನಮಗೆ.
ಹ ಹ ಹ.
ಸೊ ಇದ್ರಲ್ಲಿ ಏನಾಗಿತ್ತಂದ್ರೆ, ಆ ಇವನು ರೂಮ್ ಒಳಗೆ ಕಾಲಿಡ್ತಾಳೆ, ಅದಕ್ಕೆ ಕಂಪೋಸ್ ಮಾಡಿದ ಲೈನ್ ಅದು.
ಅಲ್ಲೂ ತೆಲುಗುನೇ ಮಾತಾಡೋದು. ಹ್ಮ್ ಹ್ಮ್
ಆಗ ರೂಮೇ ಕರ್ದಂಗೆ ಬಾಬಾ ಅಂತ ಕರ್ದಂಗೆ ಇರಲಿ ಒಂಥರ ವಿಚಿತ್ರ ಅಂತ ರಾರಾ ಅಂತ ರಾರಾ ಅಂತ ನಾನೇ ಕಾಯಿನ್ ಮಾಡಿದ್ದು ವರ್ಡ್.
ಓಕೆ
ಆಮೇಲೆ ಗೋಟೂರಿ ಅವರು ಬರೆದ್ರು ಅದಕ್ಕೆ ಲಿರಿಕ್. ಅಂದ್ರೆ ಗೋಟು ಇಲ್ಲಿ ಅವರಿಗೆ ತೆಲುಗು ಬರುತ್ತೆ ಅಂತ ಅವರನ್ನು ಕರೆದೆ. ಅಂದ್ರೆ ಬೇರೆ ಲಿರಿಕ್ ನಮಗೆ we didn't have the budgets to call anybody.
hmm ಹ್ಮ್
ಮತ್ತೆ ಯಾರನ್ನ ಕರೆಸಿ ಆಮೇಲೆ ಆಯಿತು, ಅದು ದೊಡ್ಡದಾಯಿತು. ಬಟ್ ಆಗ ಮಾಡುವಾಗ ಗೋಟೂರಿ ಅಂತ ತುಂಬ ತುಂಬ ಒಳ್ಳೆ ರೈಟರು ಇಲ್ಲಿದ್ದು ಅವರು.
ಹ್ಮ್ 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 ಹ್ಮ್
ಅಷ್ಟನ್ನು ಆ್ಯಕ್ಚುಲಿ ಅವರಿಗೆ ಡ್ಯೂ ಸಿಕ್ಕಿಲ್ಲ, ಅವ್ರಿಗೆ ಸಿಗೋ ಡ್ಯೂ ಸಿಕ್ಕಿಲ್ಲ. ಬಟ್ ಅಮೇಸಿಂಗ್, ನನಗೆ ಯಾವ್ದೋ ಬರ್ದಿದ್ದೆಲ್ಲ ಹಿಟ್ಟವರು. ಸೊ ಅವರು ಯಾರ ಬರ್ದಿದ್ದವರು ಕನ್ನಡದವರು, ತೆಲುಗು ರೈಟರ್.
ಓಕೆ ಓಕೆ ಸೊ ಅಲ್ಲಿಂದ ಅಲ್ಲಿಂದ ಸೂಪರ್ ಡೂಪರ್ ಸಾಂಗ್ ಅದೊಂದು ಆಯ್ತು. ಸೊ ಅಲ್ಲಿಂದ ಆದ್ಮೇಲೆ ಸರ್ ಅದರಲ್ಲಿ ಆಪ್ತ ರಕ್ಷಕದಲ್ಲಿ ಟ್ಯೂನ್ ಕೇಳಿದೀನಿ, ತನಿ ನಾನ ತನಿ ನಾನ ಅಂತ ಎಲ್ಲ ಬರೋದು ಆಪ್ತ ರಕ್ಷಕ ಅಲ್ಲಿ ಅಲ್ಲೇ ಕಂಪೋಸ್ ಮಾಡಿದ್ದು.
ಹ್ಮ್ ಅದು ಇದ್ರದ್ದು ಆಪ್ತ ಮಿತ್ರ, ಆಪ್ತ ಮಿತ್ರಗೆ ಮಾಡಿದ ಸಾಂಗ್.
ಸರ್ ಈಗ ಕೆಲವೊಂದು ಹಾರರ್ ಸಿನಿಮಾಗೆ ಒಂದು ಬಿ ಜಿ ಎಂ ಕೊಡ್ಬೇಕು, ಇಲ್ಲ ಇದಕ್ಕೆ ಈ ತರದೊಂದು ಮ್ಯೂಸಿಕ್ ಮಾಡ್ಬೇಕು ಅಂತಂದ್ರೆ ಸೊ ಯಾವ ತರ ಮೈಂಡ್ ಸೆಟ್ ಇರುತ್ತೆ, ಆಮೇಲೆ ಅದಕ್ಕೆ ಎಷ್ಟು ವರ್ಕ್ ಮಾಡ್ತೀರಾ ಸರ್? ಈಗ ಸುಮಾರು ಜನಕ್ಕೆ ಇರುವಂತ ಒಂದು ಪ್ರಶ್ನೆ, ಹೆದರ್ಸ್ತಾರೆ ಆ ಒಂದು ಥಿಯೇಟರ್ ಅಲ್ಲಿ ಕೂತ್ಕೊಂಡು ನೋಡಿದಾಗ ಒಂದು ಸೌಂಡ್ಗೂ ಬೆಚ್ಚ ಬೀಳ್ತೀವಿ ಅಂತಂದ್ರೆ ಅದಕ್ಕೆ ಕಾರಣ ಮ್ಯೂಸಿಕ್. ಹೆಂಗೆ ಆಗುತ್ತೆ ಹಾರರ್ ಸಿನಿಮಾಗೆ ಪ್ರೋಗ್ರಾಮಿಂಗ್?
ಇಲ್ಲ, it depend ಅಂದ್ರೆ ನಿಮಗೆ ಮೂಡು, ಕಥೆಯನ್ನು ನಾವು ಆ ಥರ ಹೋಗ್ತೀವಿ.
ಹ್ಮ್
ಕತೆಗೆ ಮೂಡ್ ಕ್ರಿಯೇಷನ್ ಅಂತ ಬರೋದು. ಬ್ಯಾಕ್ಗ್ರೌಂಡ್ ಅಂದ್ರೆ ಏನು ಏನೋ ಓಹೋ ಸಂಗೀತ ಗೊತ್ತಿರ್ಬೇಕಲ್ಲ, ಆ ಸಂಗ್ ಆ ಸಂದರ್ಭಕ್ಕೆ ಯಾವ ಥರ ಇದ್ರೆ ಚೆನ್ನಾಗಿರುತ್ತೆ, ಆಡಿಯನ್ಸ್ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತೆ ಅಷ್ಟು.
ಹ್ಮ್ ಹ್ಮ್
That's a study, that's a case study.
hmm
ಅದರಲ್ಲಿ it's a research ಇದ್ದಂಗೆ, ಸೈನ್ಸಲ್ಲಿ ರಿಸರ್ಚ್ ಮಾಡ್ತೀವಲ್ಲ ಹಂಗೆ ಅಷ್ಟೇ.
ಹ್ಮ್ ಹ್ಮ್ ಓಕೆ.